श्री गुरुभ्यः नमो नमः हरि ओम व्यासाय भवनाशयै श्रीशाय गुणराशयै दृत्याय शुद्धविद्याय मखाय च नमो नमः चित्रय पदेशा गंभीरैः वाक्यैर्माने रकण्डितैः गुरुभागं मञ्जयन्ती भातिश्री जे तीर्थवार्थ अर्थकल्पिता कल्पोयं प्रत्यर्थी गजेसडे తపోవిద్యా విరక్తద్గుణాకరానహం పాదిరాజగూరు వందే హయగ్రీవ పదాశ్రయాన్ పూజ్యాయ రాఘవేంద్రాయ సత్యతాయత కల్పవృక్షాయ నమత సుషమీంద్రకరాజోత్ రాఘవేంద్రగరుప్రియం శ్రీయతీంద్రగరు వందే మూలరామాచనే జలజ్యేష్ట నివాకారం జగదీశ పదాశ్రయం ಜಗದೀತರ ವಿಖ್ಯಾತ ಜಗನ್ನಥಗುರು ಭಜೆ ಸರ್ವೇ ಸವೇಸ ನಿರಾಮಯ ಸರ್ವೇ ಪಂತ್ರಣಿ ಪಶ್ಯನ್ ಸರ್ವೇ ಸುಗಣಶಾಲಿನ ಇಂದು ಉದ್ಯಾನಗರಿ ಬೆಂಗಳೂರು ಮಹಾನಗರದಲ್ಲಿ ದಾಸ್ತುಷಯರಲ್ಲಿ ಕಡೇವರಾದಂತಹ ಜಗನ್ನಥದಾಸರ ಚಲನಚಿತ್ರವನ್ನು ಈಗಾಗಲೇ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಪ್ರದರ್ಶನವನ್ನು ಮಾಡುವ ಮೂಲಕ ಎಲ್ಲ ಆಸ್ತಿಕರ ಕನ್ನಡಿಗರ ಹೊಸ ಸಾಹಿತ್ಯ ಅಭಿಮಾನಿಗಳ ವಿಶೇಷವಾದಂತಹ ಮನಸ್ಸನ್ನು ಆಕರ್ಷಣೆ ಮಾಡಿರ್ತಕ್ಕಂತಹ ಮಾತಾ ಅಂಬುಜ ಮೂವೀಸಿನ ಮುಖ್ಯಸ್ಥರಾದ ನಮ್ಮ ಹವಲ್ದಾರ್ ಅವರು ಎಲ್ಲರಿಗೂ ಕೂಡ ಅತ್ಯಂತ ಸುಪರಿಚಿತರು ಚಿರಪರಿಚಿತರು ಆಗಿದ್ದಾರೆ ಶಾಸ್ತ್ರಗಳಲ್ಲಿ ಒಂದು ಮಾತನ್ನು ಹೇಳ್ತಾರೆ ಕಾವ್ಯೇಶು ನಾಟಕಂ ರಮ್ಯಂ ಎಂಬುದಾಗಿ ಕಾವ್ಯಗಳಲ್ಲಿ ದೃಶ್ಯಕಾವ್ಯ ಮತ್ತು ಪ್ರದರ್ಶನ ಮಾಡುವಂತಹ ನಾಟಕ ಈ ಅವುಗಳಲ್ಲಿ ಕಾವ್ಯಗಳಲ್ಲಿ ಈ ಯಾವ ದೃಶ್ಯಕಾವ್ಯ ಅಂತನ್ನುವಂತಹದ್ದೇನಿದೆ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಜನರಿಗೆ ಅತ್ಯಂತ ಮನಸ್ಸಿಗೆ ಅಪಿಯರಿಯನ್ಸ್ ಅಂತ ಏನು ಹೇಳ್ತಾರೆ ಮನಸ್ಸಿಗೆ ಹಿಡಿಸುವಂತಹ ಒಂದು ಮಾಧ್ಯಮವಾಗಿದೆ ಅಂತಹ ಮಾಧ್ಯಮದ ಬೆಳವಣಿಗೆಯಲ್ಲಿ ಇವತ್ತು ಚಲನಚಿತ್ರಗಳು ಕಿರುತೆರೆಗಳು ಇವೆಲ್ಲವೂ ಕೂಡ ಆ ಅಡಿಯಲ್ಲಿ ಬರ್ತಕ್ಕಂತಹ ಇಂತಹ ಒಂದು ಮಾಧ್ಯಮವನ್ನು ವಿಶೇಷವಾಗಿ ಮುಂದೆ ಮಾಡಿಕೊಂಡು ಇವತ್ತು ನಾವು ಸಿನಿಮಾ ನೋಡ್ತಾ ನೋಡಬಾರ್ದು ಅಂತ ಹೇಳ್ತಾ ಇದ್ದೇವೆ ಸಿನಿಮಾ ನೋಡುವಂತಹದ್ದು ಯಾವ್ಯಾವ್ದೋ ವ್ಯಕ್ತಿಗಳನ್ನು ವೈಭವೀಕರಿಸುವಂತಹದ್ದು ಕ್ರೋಧವನ್ನು ಹುಟ್ಟಿಸುವಂತಹದ್ದು ದ್ವೇಷಾಶ್ರಯಗಳನ್ನು ಹುಟ್ಟಿಸುವಂತಹದ್ದು ಅಥವಾ ಮಕ್ಕಳ ಮನಸ್ಸನ್ನ ಪ್ರಫುಲ್ಲತೆಗೊಳಿಸದೇ ಇರತಕ್ಕಂತಹ ನಾನಾ ಬಗೆಯಾದಂತಹ ಚಿತ್ರಗಳು ಅದರಲ್ಲಿಯೂ ಕೂಡ ಅಶ್ಲೀಲ ಪದ ಬಳಿತ ಬಳಿಕ ಮತ್ತು ಅಶ್ಲೀಲ ಸಂದರ್ಭಗಳನ್ನ ಇವನ್ನೆಲ್ಲ ನಾವು ನೋಡಿ ಸಿನಿಮಾ ನೋಡಬಾರದು ಎಂಬುದಾಗಿ ಒಂದು ಸಾರ್ವಕಾಲಿಕವಾದಂತಹ ನಿಷೇಧವನ್ನ ನಮಗೆ ನಾವು ಹಾಕಿಕೊಂಡು ಮತ್ತು ನಮ್ಮ ಮುಂದಿನ ತಲೆಮಾರಿಗೆ ನಾವು ಹಾಕ್ತಾ ಇದ್ದೇವೆ ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಸಿನಿಮಾ ನೋಡಬೇಕು ಎಂಬುದಾಗಿ ಜನಗಳನ್ನು ನಾವು ಇವತ್ತು ಪ್ರೇರೇಪಿಸಬೇಕು ಅಂತಂದರೆ ಈ ತರಹದ ಸಿನಿಮಾಗಳು ನಿಜವಾಗಲೂ ಬರಬೇಕು ಭಕ್ತಿ ಭಾವದ ಒಂದು ಪ್ರಧಾನ ದೇಶಭಕ್ತಿಯ ಪ್ರಾಧಾನ್ಯತೆ ಜೊತೆಯಲ್ಲಿ ಐತಿಹಾಸಿಕ ವಿಚಾರಗಳ ಒಂದು ಅರಿವನ್ನು ಮೂಡಿಸ್ತಕ್ಕಂತಹ ಸಿನಿಮಾಗಳು ಮಕ್ಕಳ ಮನಸ್ಸಿನಲ್ಲಿ ಪ್ರಫುಲ್ಲತೆಯನ್ನು ಮೂಡಿಸುವಂತಹ ಮನಸ್ಸುಗಳು ಕ್ರಿಯೇಟಿವಿಟಿಯನ್ನು ಮಾಡತಕ್ಕಂತಹ ಚಲನಚಿತ್ರಗಳು ಅವಶ್ಯವಾಗಿ ನೋಡಬೇಕು ಅದರ ಅವಶ್ಯಕತೆಯೂ ಇದೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಈಗಾಗಲೇ ಹವಲ್ದಾರ್ ಅವರು ಅನೇಕ ಚಲನಚಿತ್ರಗಳನ್ನು ಈಗಾಗಲೇ ಅದನ್ನು ಈಗಾಗಲೇ ಸೆರೆ ಹಿಡಿದು ದೇಶದ ಉದ್ದದಗಲಕ್ಕೂ ಕೂಡ ಎಲ್ಲರ ಮನಸ್ಸಿಗೆ ನಾಟುವಂತೆ ಅದನ್ನು ಮಾಡಿದ್ದಾರೆ ದಾಸಚತುಶಯರಲ್ಲಿ ಒಬ್ಬರಾದಂತಹ ಎರಡನೆಯವರಾದ ವಿಜಯದಾಸರ ಚಲನಚಿತ್ರ ಬಂದಿದೆ ಜಗನ್ನಾಥದಾಸರದು ಬಂದಿದೆ ಮಹಿಪತಿ ದಾಸರದು ಬಂದಿದೆ ಪ್ರಸನ್ನ ವೆಂಕಟದಾಸರು ಹೀಗೆ ಅನೇಕ ದಾಸ ಸಾಹಿತ್ಯದ ರಸ ಋಷಿಗಳ ನೈಜವಾದಂತಹ ಚರಿತ್ರೆ ಮತ್ತು ಅವರು ಸಮಾಜದ ಅಂಕು ಡಂಕುಗಳನ್ನು ತಿದ್ದುವ ಬಗೆ ಇವುಗಳನ್ನೆಲ್ಲವನ್ನ ಬಹಳ ಸುಂದರವಾಗಿ ಮೂಡುವಂತೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಮಾತಾ ಅಂಬುಜಾ ಮೂವೀಸ್ ಅದರ ಮುಖ್ಯಸ್ಥರಾದಂತಹ ಅವಂದಾರ ಅವರಿಗೆ ಸೇರ್ತಕ್ಕಂತಹ ಇದರ ಜೊತೆಯಲ್ಲಿ ಅನೇಕ ಕಲಾ ರಸಿಕರು ಇದರಲ್ಲಿ ಪಾತ್ರವನ್ನ ಮಾಡಿದ್ದಾರೆ ಕಲಾವಿದರು ಮೂರ್ತಿಮಂತಾದಂತಹ ಕಲೆಯನ್ನ ಅಲ್ಲಿ ಬಟ್ಟಿಗಿಡಿಸಿದ್ದಾರೆ ವೇದ ಇತಿಹಾಸ ಪುರಾಣಗಳ ಸಂಸ್ಕೃತ ಕಠಿಣ ವಾಂಗ್ಮಯದ ಸಾರ ಸರ್ವಸ್ವವನ್ನ ಜನಸಾಮಾನ್ಯರಿಗೂ ಮನದಟ್ಟಾಗುವಂತೆ ಹಾಡಿ ಹೇಳಿರ್ತಕ್ಕಂತಹ ಮಹಿತಾತ್ಮರು ಹರಿದಾಸರು ನಮ್ಮ ಆಡು ಭಾಷೆಗಳಲ್ಲಿ ಪ್ರಾಂತೀಯ ಭಾಷೆಗಳಲ್ಲಿ ಆ ಭಗವತ್ತತ್ವದ ಅರಿವನ್ನು ಶಾಸ್ತ್ರಗಳ ಮರ್ಮವನ್ನು ಚೆನ್ನಾಗಿ ತಿಳಿಸಿಕೊಟ್ಟಂತಹ ಒಂದು ಪರಂಪರೆ ಅದು ಕರ್ನಾಟಕ ಹರಿದಾಸ ಸಾಹಿತ್ಯ ಪರಂಪರೆ ಪುರಂದರದಾಸರು ಅದಕ್ಕೆ ಮುಂಚೆ ಹೋದಾಗ ನರಹರಿತೀರ್ಥರಿಂದ ಹಿಡಿದುಕೊಂಡು ಇಂದಿನ ಪೂರ್ವಾರಾಧನಾ ನಾಯಕರಾಗಿರ್ತಕ್ಕಂತಹ ಮಹಾನುಭಾವರಾದ ಶ್ರೀಪಾದರಾಜರು ವ್ಯಾಸರಾಜ ಗುರು ಸಾರರು ವಾದಿರಾಜಗುರು ಸಾರ್ವರು ರಾಘವೇಂದ್ರ ಸ್ವಾಮಿಗಳವರು ಹೀಗೆ ಒಬ್ಬರು ಇಬ್ಬರು ಅಂತಲ್ಲ ಎಲ್ಲ ಯತಿ ಪರಂಪರೆಯವರು ಇದ್ದಾರೆ ದಾಸ ಪರಂಪರೆಯವರು ಇದ್ದಾರೆ ಇಂತಹವರ ಒಂದು ಪರಿಶ್ರಮ ಅಥವಾ ಉಪದೇಶ ಅದು ಶಾಶ್ವತವಾದಂತಹ ಸಾರ್ವಕಾಲಿಕವಾದ ಉಪದೇಶಗಳಾಗಿವೆ ಅಂತಹ ಕನ್ನಡ ಹರಿದಾಸ ಸಾಹಿತ್ಯದ ಮೂಲ ರಸ ಋಷಿಗಳು ಎಂಬುದಾಗಿ ದಾಸಚತುಷ್ಟು ಎಂಬುದಾಗಿ ಪ್ರಸಿದ್ಧರಾದ ಪುರಂದ್ರದಾಸರು ವಿಜಯದಾಸರು ಗೋಪಾಲದಾಸರು ಜಗನ್ನಾಥದಾಸರು ಮತ್ತು ಅವರ ಶಿಷ್ಯ ಪ್ರಶಿಷ್ಯ ಪರಂಪರೆಯ ಎಲ್ಲ ಆ ಒಂದು ಮಹಿಮೆಯನ್ನ ಮತ್ತು ಅವರ ಆಗಿನ ಕಾಲದ ಸನ್ನಿವೇಶಗಳನ್ನು ಬಹಳ ಚೆನ್ನಾಗಿ ತಿಳಿಸುವ ನಿಟ್ಟಿನಲ್ಲಿ ಈಗಾಗಲೇ ಕೆಲವು ಸಿನಿಮಾಗಳು ಮೂಡಿಬಂದಿದ್ದಾವೆ ಇವತ್ತು ಇವತ್ತಿನ ಆಧುನಿಕ ಯುಗದಲ್ಲಿ ಸಿನಿಮಾವನ್ನ ಚಿತ್ರಣ ಮಾಡೋದಾದರೆ ನಾವೆಲ್ಲ ಸ್ಟುಡಿಯೋದಲ್ಲಿ ಮಾಡುವಂತಹದ್ದು ನೋಡ್ತಾ ಇದ್ದೇವೆ ಇಂಡೋರ್ ಶೂಟಿಂಗ್ ಇದು ಹಾಗಲ್ಲ ಎಲ್ಲ ಔಟ್ಡೋರ್ ಶೂಟಿಂಗ್ನಲ್ಲಿ ಮತ್ತೆ ಅದಕ್ಕಾಗಿ ಪ್ರೊಫೆಷನಲ್ ತುಂಬ ಆರ್ಟಿಸ್ಟ್ಗಳನ್ನು ಹಿಡಿದು ಮಾಡುವಂತಹ ಸಿನಿಮಾಗಳಿದ್ದಾವೆ ಆದರೆ ಇವತ್ತು ಜನಸಾಮಾನ್ಯರನ್ನ ಜನರ ಮಧ್ಯದಲ್ಲಿರತಕ್ಕಂತಹ ಕಲಾವಿದರನ್ನೇ ಆಯ್ಕೆ ಮಾಡಿ ಅವರ ಕಲೆಯನ್ನು ಅರಳಿಸುವ ನಿಟ್ಟಿನಲ್ಲಿ ಕಲಾಭಿವ್ಯಕ್ತಿಯನ್ನು ಮಾಡುವ ಮೂಲಕ ಕಲಾ ರಸಿಕರ ಮನಸ್ಸನ್ನು ಕೂಡ ಆಕರ್ಷಿಸುವ ನಿಟ್ಟಿನಲ್ಲಿ ಇದು ಯಶಸ್ಸನ್ನು ಗಳಿಸತಕ್ಕಂಥದ್ದು ನಮ್ಮ ಮಾತಾ ಅಂಬುಜಾ ಮೂವೀಸಿನ ಮೂಲಕವಾಗಿ ನಡೆದಿದೆ ಆ ನಿಟ್ಟಿನಲ್ಲಿ ಜಗನ್ನಾಥ ದಾಸರ ಚಿತ್ರ ಮೊದಲನೇ ಭಾಗ ಈಗಾಗಲೇ ಬಂದಿದೆ ಎರಡನೇ ಭಾಗದ ಇವತ್ತು ಧ್ವನಿ ಮುದ್ರಿಕೆಯ ಒಂದು ಬಿಡುಗಡೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದಿದೆ ದಾಸರು ವಿಶೇಷವಾಗಿ ತೀರ್ಥಕ್ಷೇತ್ರಗಳನ್ನು ಪ್ರಮೇಯ ಭಾಗವನ್ನು ಮತ್ತು ಅದೇ ರೀತಿಯಾಗಿ ಭಗವನ್ಮೂರ್ತಿಗಳನ್ನು ಭಾಗವತವನ್ನ ಕೃಷ್ಣನ ಲೀಲೆಯನ್ನು ರಾಮಾಯಣವನ್ನು ಮಹಾಭಾರತವನ್ನು ದಾಸರು ಯಾವ ಮೂಲೆಯಲ್ಲಿರ್ತಕ್ಕಂತಹ ಸಂಸ್ಕೃತ ಸಾಹಿತ್ಯವನ್ನು ಬಿಡದೆ ಎಲ್ಲವನ್ನೂ ಕೂಡ ಸುಲಲಿತವಾದಂತಹ ಪದಜಾಲಗಳ ಮೂಲಕವಾಗಿ ಆಡುಭಾಷೆಯಲ್ಲಿ ಆ ಎಲ್ಲ ಪ್ರಮೇಯಗಳನ್ನು ತಿಳಿಸಿಕೊಟ್ಟಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ದಾಸರ ಒಂದು ವಿಶೇಷವಾದ ಅನುಗ್ರಹ ಕರುಣೆ ನಮ್ಮೆಲ್ಲ ಆಸ್ತಿಕ ಜನತೆ ಮೇಲೆ ಅದರಲ್ಲೂ ಕನ್ನಡಿಗರ ಮೇಲೆ ಆಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಏನು ಧ್ವನಿ ಮುದ್ರಿಕೆ ಬಿಡುಗಡೆ ಆಯಿತು ಇನ್ನು ಮುಂದೆ ಇದರ ಪೂರ್ಣಾವಧಿಯ ಸಿನಿಮಾ ಕಾರ್ಯಕ್ರಮ ಆಗಸ್ಟ್ನಲ್ಲಿ ಆಗುವಂತಹ ಮುಂದೆ ಬಿಡುಗಡೆ ಆಗಲಿದೆ ಎರಡನೇ ಭಾಗದ ಸಿನಿಮಾ ಇದನ್ನೆಲ್ಲವನ್ನು ನಾವೆಲ್ಲರೂ ಕೂಡ ನಾವು ನೋಡೋದಲ್ಲ ಇವತ್ತು ನಮ್ಗೆ ಇಲ್ಲಿ ನೋಡಿದಾಗ ಎಲ್ಲ ಹಿರಿಯರುಗಳು ಬಂದಿದ್ದಾರೆ ಮುಖ್ಯವಾಗಿ ಇಂತಹ ಕಾರ್ಯಕ್ರಮಗಳಿಗೆ ನಾವು ಕಿರಿಯರನ್ನು ಕರ್ಕೊಂಡು ಬರಬೇಕು ಅವರಿಗೆ ನಮ್ಮ ಸಾಹಿತ್ಯದ ನಮ್ಮ ಸಾಂಪ್ರದಾಯಿಕವಾದಂತಹ ನಮ್ಮ ಇತಿಹಾಸದ ಪರಿಚಯ ಅವರಿಗಾಗಬೇಕು ಹಾಗಾಗಿ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಬಂದಂತಹ ಎಲ್ಲ ಪೋಷಕರು ಪಾಲಕರು ತಂದೆ ತಾಯಿಗಳು ಅವರ ಮಕ್ಕಳನ್ನು ಕರ್ಕೊಂಡು ಬರಬೇಕು ಇವತ್ತು ನಾವು ಯಾವುದೋ ಹೊಡೆದಾಡುವ ಒಡೆದಾಡುವ ಸಿನಿಮಾನ ಅಥವಾ ಮತ್ತೋ ಅಶ್ಲೀಲ ಸಿನಿಮಾಗಳಿಗೆ ನಾವೆಲ್ಲ ಫ್ಯಾಮಿಲಿ ಸಮೇತವಾಗಿ ಹೋಗಿ ಕೂತು ನೋಡ್ತೇವೆ ಆದರೆ ಭಕ್ತಿ ಪ್ರಧಾನವಾಗಿ ಭಾವುಕತೆಯನ್ನು ಅವರಲ್ಲಿ ಪ್ರಚೋದನಗೊಳಿಸುವಂತಹ ಇತಿಹಾಸ ಪ್ರಜ್ಞೆ ಮೂಡಿಸುವಂತಹ ಮತ್ತೆ ಭಗವತ್ ತತ್ವದ ಅರಿವನ್ನು ಮೂಡಿಸುವಂತಹ ಈ ತರಹದ ಚಿತ್ರಗಳು ಅದರ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೆ ಮುಖ್ಯವಾಗಿ ನಮ್ಮ ನಮ್ಮ ಮಕ್ಕಳುಗಳನ್ನು ನಾವು ಕರೆದುಕೊಂಡು ಬರಬೇಕು ಎಂಬುದನ್ನು ಈ ಮೂಲಕವಾಗಿ ಸೂಚನೆಯನ್ನು ನೀಡ್ತಾ ಬೇಗ ಈ ವಿಜಯ ಜಗನ್ನಾಥದಾಸರ ಜಗನ್ನಾಥದಾಸರ ಈ ಎರಡನೇ ಭಾಗದ ಚಿತ್ರ ಯಶಸ್ಸನ್ನು ಕಾಣಲಿ ಕಂಡೇ ಕಾಣ್ತದೆ ಈಗಾಗಲೇ ನಮ್ಮ ಅಗ್ನಿಹೋತ್ರಿಯವರು ಹೇಳಿದರು ಬಿಗಿನಿಂಗ್ ಈಸ್ ಆಫ್ ಸಕ್ಸಸ್ ಅಂತ ವೆಲ್ ಬಿಗಿನಿಂಗ್ ಈಸ್ ಆಫ್ ಸಕ್ಸಸ್ ಆದ್ದರಿಂದ ಶುಭ ಮುಹೂರ್ತದಲ್ಲಿ ಶುಭ ಸ್ಥಳದಲ್ಲಿ ಹರಿವಾಯು ಗುರುಗಳ ಅನುಗ್ರಹವನ್ನು ಆಕಾಂಕ್ಷೆ ಮಾಡುತ್ತಾ ಪಡೆದು ಯಾವುದೇ ಲಾಭವನ್ನು ಇವತ್ತು ಬೇರೆ ಬೇರೆ ಲೌಕಿಕ ಸಿನಿಮಾಗಳಿಗೆ ನೂರು ಕೋಟಿ ಆದಾಯ ಬಂತು ಸಾವಿರ ಕೋಟಿ ಆದಾಯ ಮತ್ತು ಅಂತ ಆದಾಯ ಪ್ರಧಾನವಾಗಿ ಅಲ್ಲದೆ ಇದನ್ನು ನಮ್ಮ ಧರ್ಮವನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಯತ್ನದಲ್ಲಿ ಏನೆಲ್ಲ ಮೂಡಿ ಬರ್ತಾ ಇದೆ ನಿತ್ಯ ಕೂಡ ಅಭಿನಂದನೀಯವಾದದ್ದು ಇದರ ಮುಖ್ಯಸ್ಥರಾದ ಹವಾಲ್ದಾರರು ಮತ್ತು ಕಲಾವಿದರು ಕಲಾಕಾರರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದರ ಯಶಸ್ಸಿಗೆ ಕಾರಣರಾದವರು ಮುಖ್ಯವಾಗಿ ಈ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿರತಕ್ಕಂತಹ ಪ್ರೇಕ್ಷಕರು ಎಲ್ಲರಿಗೂ ಭಗವಂತ ಅರಿವಾಯುರುಗಳ ಅನುಗ್ರಹವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೇ ಸಂದರ್ಭದಲ್ಲಿ ಔಚಿತ್ಯಪೂರ್ಣವಾದಂತಹ ಮತ್ತೊಂದು ಕಾರ್ಯಕ್ರಮ ಕಟಗೇರಿ ದಾಸರು ಅವರು ಶತಾಯಿಷಿಗಳು ನಿಜವಾಗಲೂ ಕೂಡ ಇವತ್ತು ದಾಸ ಸಾಹಿತ್ಯದ ಕೃತಿಗಳನ್ನು ಸಾಂಪ್ರದಾಯಿಕವಾಗಿ ಹೇಗೆ ಹಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟು ಸಾವಿರಾರು ಕೀರ್ತನೆಗಳನ್ನು ಕಾಲ್ನಡಿಗೆಯಲ್ಲಿ ಸೈಕಲ್ ಮೂಲಕವಾಗಿ ಆ ಕಾಲದಿಂದಲೂ ಕೂಡ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಜನಸಾಮಾನ್ಯರಿಗೆ ಯಾವ ಭಜನ ಕ್ರಮವನ್ನು ಈ ದಾಸರ ಕೃತಿಗಳನ್ನು ಹಾಡುವ ಕ್ರಮವನ್ನು ಅವರು ಹಾಡುವಾಗೆ ಆ ಹಾಡಿನ ಭಾವ ನಮಗೆ ಅಭಿವ್ಯಕ್ತವಾಗುವ ರೀತಿಯಲ್ಲಿ ಹಾಡ್ತಾರೆ ಈ ವಯಸ್ಸಿನಲ್ಲಿಯೂ ಕೂಡ ನಿಜವಾಗಲೂ ಶತಾಯಿಷಗಳಾಗಿ ನಾವೆಲ್ಲ ಇರ್ತೀವೋ ಇಲ್ಲೋ ಅಂತ ಅವರನ್ನು ನೋಡಿದರೆ ನಮಗೆ ನಿಜವಾಗಲೂ ಸಂತೋಷ ಅವರು ಇವತ್ತು ಸನ್ಮಾನಿತರಾಗ್ತಾ ಇರತಕ್ಕಂಥದ್ದು ನಿಜವಾಗಲೂ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಅದರಲ್ಲಿಯೂ ಕೂಡ ನಮ್ಮ ಕನ್ನಡಿಗರಿಗೆ ಮತ್ತು ದಾಸಾಹಿತ್ಯದ ಅಭಿಮಾನಿಗಳಿಗೆ ಇದೊಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ತಾ ನಿಜವಾಗಲೂ ಇಂಥ ಸಾಧಕರಿಗೆ ರಾಜ್ಯ ಮತ್ತು ಕೇಂದ್ರ ಪ್ರಶಸ್ತಿಗಳು ನಿಜವಾಗಲೂ ಬಂದರೆ ಪ್ರಶಸ್ತಿಗೆ ಭೂಷಣ ಅನ್ನುವಂಥದ್ದು ಬರುತ್ತೆ ಅಂತ ಅವರನ್ನ ಸರ್ಕಾರಗಳು ಗುರುತಿಸಬೇಕು ಮತ್ತು ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಈ ಮೂಲಕ ರಾಜ್ಯ ಕೇಂದ್ರ ಸರ್ಕಾರಗಳಿಗೆ ನಾವು ಸೂಚನೆಯನ್ನು ನೀಡ್ತಾ ಅವರೊಂದು ಹಾಡನ್ನು ಹೇಳಿದರು ಆನಂದ ಆನಂದ ಅಂತ ಮತ್ತೆ ಪರಮಾನಂದ ಅಂತ ಅದರ ಜೊತೆಗೆ ಮತ್ತೊಂದು ಪರಮಾನಂದ ದಾಸರನ್ನ ಇವತ್ತು ಸನ್ಮಾನಿಸೋದು ಕೂಡ ಅದೊಂದು ಪರಮಾನಂದದ ಸಂದರ್ಭವಾಗಿ ನಾವು ಭಾವಿಸ್ತಾ ಆ ನಾವೆಲ್ಲ ಆಶೀರ್ವದಿಸೋದು ಅವರು ಆಗಿದ್ದಾರೆ ಇನ್ನು ಅದರ ಮೇಲೆ ಹೇಗೆ ನಮ್ಮ ದಾಸಾಹಿತ್ಯ ವ್ಯಾಸಾಹಿತ್ಯ ಪ್ರಪಂಚದಲ್ಲಿ ಭಾವಿ ಸಮೀರರಾದ ವಾದರಾಜ ಗುರುಸಾರ ಅವರು ನೂರಿಪ್ಪತ್ತು ವರ್ಷಗಳ ಕಾಲ ಸಾರ್ಥಕವಾದಂತಹ ಬಾಳನ್ನು ಬಾಳಿ ಸಮಾಜದ ಅಂಕು ಡಂಕನ್ನು ತಿದ್ದಿ ನಮ್ಮನ್ನೆಲ್ಲ ಅನುಗ್ರಹಿಸಿದ್ದಾರೆ ಅದರಂತೆ ಕಟಗೇರ ದಾಸರು ಕೂಡ ದಾಸ ಸಾಹಿತ್ಯದ ಪ್ರಚಾರ ನಿರಂತರವಾಗಿ ಮಾಡ್ತಾ ಅವರು ನೂರಿಪ್ಪತ್ತಕ್ಕೂ ಮಿಗಿಲಾದ ಸಾರ್ಥಕ ಬಾಳನ್ನು ಆರೋಗ್ಯವಾದ ಬಾಳನ್ನು ಬಾಳಲಿ ಭಗವಂತ ಅನುಗ್ರಹಿಸಲಿ ಅನುಗ್ರಹಿಸಲಿಂತ ಈ ಸಂದರ್ಭದಲ್ಲಿ ಹೇಳ್ತಾ ವೇದಿಕೆ ಮೇಲೆ ಅನೇಕ ಜನ ಸಾಹಿತ್ಯಕ್ಕೋಸ್ಕರವಾಗಿ ತಮ್ಮನ್ನು ತಾವು ಗುರುಪಾಗಿಟ್ಕೊಂಡಂತಹ ನಮ್ಮ ಅಗ್ನಿಹೋತ್ರಿಯವರು ಪೌಶಕ್ತಿ ಗುರುರಾಜ್ ಅವರು ಹವಲ್ದಾರ್ ಅವರು ಇನ್ನಿತರರು ಅನೇಕರಿದ್ದಾರೆ ಅವರೆಲ್ಲರಿಗೂ ಕೂಡ ಅರಿವಾಯುಗುರುಗಳನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ಈ ತರಹದ ಕಾರ್ಯಕ್ರಮಗಳಿಗೆ ನಾವು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನಾವು ಎಲ್ಲ ರೀತಿಯಲ್ಲಿ ತನುಮಾನ ಧನಗಳಿಂದ ನಾವು ಸಂಪೂರ್ಣವಾಗಿ ಆಶೀರ್ವದಿಸಿ ಸಹಕರಿಸ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ ಸರ್ವೇ ಜನ ಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ಸುಬುಧೇಂದ್ರ ತೀರ್ಥ ಶ್ರೀ ಪಾದಂಗಳವರ ಆಶೀರ್ವಜನಕ್ಕಾಗಿ ಸುರಶಾಸ್ತ್ರಾಂಗ ನಮಸ್ಕಾರಗಳು ತಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಮನಗಳನ್ನು ಸಲ್ಲಿಸೋಣ